ಹಾಯ್, ನಾನು ನಿಮ್ಮ ಅಶೋಕ್. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಇಂಡಿಯಾದಲ್ಲಿ ಕೆಲವೊಂದು ಆ್ಯಪ್ಗಳು ಬ್ಯಾನ್ ಮಾಡಿದ್ರು. ಹಾಗೆಯೇ ಚೈನಾ ಅವರು ಕೆಲವೊಂದು ಹೊಸ ಟೆಕ್ನಾಲಜೀಸನ್ನು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಹಾಗೆ ನಮ್ಮ ಇಂಡಿಯಾದಲ್ಲಿ TikTok ಬರುತ್ತಾ ಏನು ಅಂತ ಸ್ವಲ್ಪ ಕನ್ಫ್ಯೂಷನ್ ಇದೆ. ಆ ಎಲ್ಲ ಅಪ್ಡೇಟ್ಸ್ ಅನ್ನ ನಾನು ತಿಳಿಸೋದಕ್ಕೆ ಪ್ರಯತ್ನ ಮಾಡಿ, ವಿಡಿಯೋ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಇಂಪಾರ್ಟೆಂಟ್ ವಿಷಯಗಳೆಲ್ಲ ನಿಮಗೆ ಅರ್ಥ ಆಗತ್ತೆ. ಫೈನಲಿ ನಮ್ಮ ಇಂಡಿಯಾದಲ್ಲಿ ಈ ಬೆಟ್ಟಿಂಗ್ ಆ್ಯಪ್ಗಳೆಲ್ಲ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಲಾಗಿದೆ. ನಾವೇನೋ ಅನ್ಕೊಂಡಿದ್ವಿ, ನಾವೆಲ್ಲ ಡಿಸ್ಕಸ್ ಮಾಡ್ಬೇಕಾದ್ರೆ ಸೊ ಇಲ್ಲಿಗಲ್ ಆ್ಯಪ್ಗಳೆಲ್ಲ ಬ್ಯಾನ್ ಆಗತ್ತೇನೋ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಎಲ್ಲ ದೊಡ್ಡ ದೊಡ್ಡ ಆ್ಯಪ್ಗಳೆಲ್ಲ ಕಂಪ್ಲೀಟ್ ಆಗಿ ಬ್ಯಾನ್ ಆಗಿದೆ. ಈ ಫ್ಯಾಂಟಸಿ ಇರ್ಬೋದು, ಈ ರಮ್ಮಿ ಆ್ಯಪ್ಗಳಿರ್ಬೋದು, ಅಥವಾ ಯಾವುದೇ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳೇನಿತ್ತಲ್ಲ, ಈ Dream 11, My 11 Circle, MPL, Zupee app, My Circle, ಹೀಗೆ ಸುಮಾರು ಆ್ಯಪ್ಗಳೆಲ್ಲ ಕಂಪ್ಲೀಟ್ ಆಗಿ ಬ್ಯಾನ್ ಆಗಿದೆ. ಸರ್ಕಲ್ ರಮ್ಮಿ ಏನೇನೋ ಎಲ್ಲ ಈ ಬೆಟ್ಟಿಂಗ್ ಆ್ಯಪ್ಗಳೆಲ್ಲ ಏನಿತ್ತಲ್ಲ, ಸೊ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ್ದಾರೆ. ಯಾಕಂದ್ರೆ ಇದೆಲ್ಲ ಒಳ್ಳೆ ವಿಚಾರ. ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ಸುಮಾರು ಯುವಕರೆಲ್ಲ ಏನಂದ್ರೆ ದುಡ್ಡು ಹಾಕೋದು, ಆಡೋದು, ಸಾಲ ಸೋಲ ಮಾಡ್ಕೊಳ್ಳೋದು, ಸೊ ಫ್ಯಾಮಿಲಿ ಎಲ್ಲ ಬೀದಿಗೆ ಬರೋದು, ಇದೆಲ್ಲ ಸುಮಾರಾಗಿದೆ. ಯುವಕರಷ್ಟೇ ಅಲ್ಲ, ವಯಸ್ಸಾಗಿರೋರು ಆಡಿದ್ದಾರೆ, ಅಥವಾ ಸುಮಾರು ಒಳ್ಳೊಳ್ಳೆ ಯುವಕರೆಲ್ಲ, ಒಳ್ಳೊಳ್ಳೆ ನಾಲೆಜ್ ಇರೋರೆಲ್ಲ ಆಡಿದ್ದಾರೆ. ಸೊ ಈ ಬೆಟ್ಟಿಂಗ್ ಆ್ಯಪ್ ಇಂದ ಸುಮಾರು ಜನ ಲೈಫೇ ಕಳ್ಕೊತಾ ಇದ್ರು. ಸೊ ನಾವೆಲ್ಲ ಕೇಳಲ್ಪಟ್ಟಿದೀವಿ, ಕೆಲವೊಂದು ಯುವಕರೆಲ್ಲ ಏನಂದ್ರೆ ಸೂಸೈಡ್ ಅಟೆಂಪ್ಟ್ ಎಲ್ಲ ಮಾಡಿದ್ದಾರೆ, ಹಾಗೆ ಕೆಲವರೆಲ್ಲ ಜೀವನನೇ ಕಳ್ಕೊಂಡಿದ್ದಾರೆ. ಸೊ ಸುಮಾರು ಎಲ್ಲ ಆಗಿದೆ. ಸೊ ಫೈನಲಿ ಈ ಬೆಟ್ಟಿಂಗ್ ಆ್ಯಪ್ಗಳೆಲ್ಲ ಕಂಪ್ಲೀಟ್ ಆಗಿ ಬ್ಯಾನ್ ಆಗಿದೆ. ಇನ್ನು ಮುಂದೆ ಬೆಟ್ಟಿಂಗ್ ಆ್ಯಪ್ಗಳನ್ನ ಈ ಕಂಟೆಂಟ್ ಕ್ರಿಯೇಟರ್, ಯೂಟ್ಯೂಬರ್ಸ್ ಆಗಲಿ ಅಥವಾ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾದರೂ ಪ್ರಮೋಟ್ ಮಾಡಕ್ ಹೋದ್ರೆ ಸೊ ಅವರಿಗೆಲ್ಲ ಪನಿಷ್ಮೆಂಟ್ ಕೂಡ ಇದೆ. ಸೊ ತುಂಬಾ ಕೇರ್ಫುಲ್ ಆಗಿರಿ. ಸೊ ಈ ಬೆಟ್ಟಿಂಗ್ ಆ್ಯಪ್ಗಳೆಲ್ಲ ಪ್ರಮೋಟ್ ಮಾಡಕ್ ಹೋಗಬೇಡಿ. ಪ್ರಮೋಟ್ ಮಾಡೋದಿದ್ರೆ ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ನೀವು ಮಾಡಿ. ಪ್ರಮೋಟ್ ಮಾಡೋದೆಲ್ಲ ಬೇಡ. ಮಾಡೋದಿದ್ರೆ ಅದು ನಿಮ್ಮ ಲೈಫಿಗೆ ರಿಸ್ಕು ಅಂತ ನನಗನ್ಸುತ್ತೆ. ನನಗನ್ಸಿದ ಮಟ್ಟಿಗೆ ಈ ಆ್ಯಪ್ಗಳೆಲ್ಲ, ಬೆಟ್ಟಿಂಗ್ ಆ್ಯಪ್ಗಳೆಲ್ಲ I think so ಇದನ್ನೆಲ್ಲ ಪ್ರಮೋಟ್ ಮಾಡಿದ್ರೆ I think so ಈ ಒಂದು 5ರಿಂದ ಒಂದು 7 ವರ್ಷ ಜೈಲು ಶಿಕ್ಷೆ ಆಗ್ಬೋದೇನೋ ಅಂತ ಅನ್ಸುತ್ತೆ. ಇನ್ನು ಮುಂದಿನ ಅಪ್ಡೇಟ್ ಏನಂತಂದ್ರೆ, ಸೊ ಅಮೆರಿಕದವರು ತುಂಬಾ ದುರಹಂಕಾರ ಇಂಡಿಯಾ ಮೇಲೆ ತೋರಿಸ್ತಾ ಇರೋದ್ರಿಂದ, ಸೊ ನಮ್ ಚೈನಾ ಅವರು ನಮ್ಮ ಹತ್ರ ಬರೋದು, ಇಂಡಿಯಾದವರು ಅಲ್ಲಿ ಹೋಗೋದು, ಈ ಒಂದು ಓಡಾಟ ನಡೆಯೋದ್ರಲ್ಲಿ ಈ TikTok website ನಮ್ಮಲ್ಲಿ ಓಪನ್ ಆಗ್ತಾ ಇದೆ. ಆಲ್ಮೋಸ್ಟ್ ಒಂದ್ 5 ವರ್ಷ ಆಯ್ತೇನೋ, ಆಫ್ಟರ್ 5 ಇಯರ್ಸ್ ನಮ್ಮ ಇಂಡಿಯಾದಲ್ಲಿ TikTok website open ಆಗ್ತದೆ, ಆ್ಯಪ್ ಅಲ್ಲ. ಆ್ಯಪು ಮೋಸ್ಟ್ಲಿ ಬಂದ್ರೆ ಬರ್ಬೋದೇನೋ, ಯಾಕಂದ್ರೆ ಇವರಿಬ್ಬರೆಲ್ಲ ಎರಡು ಕಂಟ್ರೀಸ್ಗಳು ಸುಮಾರು ಬಿಸ್ನೆಸ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಒಟ್ಟಲ್ಲಿ TikTok app ನಮ್ಮ ಇಂಡಿಯಾಕ್ಕೆ ಬರುತ್ತೇನೋ ಅಂತ ಒಂದು ಕೆಲವೊಂದು ರೂಮರ್ಸ್ಗಳು ಹರಿದಾಡ್ತಾ ಇದಾವೆ. ಬಟ್ ಇಲ್ಲಿವರೆಗೂ ಯಾವುದೇ ಅಫಿಷಿಯಲ್ ಕನ್ಫರ್ಮೇಶನ್ ಇಲ್ಲ. ಬಟ್ ಒಟ್ಟಿನಲ್ಲಿ ಇಂಡಿಯಾದಲ್ಲಿ ಸದ್ಯಕ್ಕೆ TikTok website open ಆಗ್ತಾ ಇದೆ. ಮೋಸ್ಟ್ಲಿ ಚೈನಾದವರು ನಮ್ಮ ಇಂಡಿಯಾಗೆ ಬಂದು ಹೋಗ್ತಾ ಇದ್ದಾರೆ. ಈ ಮಧ್ಯದಲ್ಲಿ ಇದು ಈ ವೆಬ್ಸೈಟ್ ಓಪನ್ ಆಗಿದೆ ಅಂತಂದ್ರೆ I think TikTok ಮತ್ತೆ ಬರುತ್ತೇನೋ ಅಂತ ಒಂದು ಸಾಧ್ಯತೆಗಳು ಕಾಣಿಸ್ತಾ ಇದೆ. ಗೊತ್ತಿಲ್ಲ, ಅದು ಬರ್ಬೋದು ಅಥವಾ ಬರದೇ ಇರ್ಬೋದು. ಸೊ ಇವರ ಸಂಬಂಧಗಳು ತುಂಬಾ ಗಟ್ಟಿ ಆಗ್ತಾ ಇದೆಲ್ಲ ವ್ಯವಹಾರಿಕವಾಗಿ. ಅಮೇರಿಕಾದವರು ಜಾಸ್ತಿ ದುರಹಂಕಾರ ತೋರಿಸೋದ್ರಿಂದ ಸೊ ಈ ಚೈನಾ ಮತ್ತು ಇಂಡಿಯಾ ಎರಡು ಒಂದಾಗೋ ರೀತಿ ಕಾಣಿಸ್ತಾ ಇದೆಯಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಈ TikTok ಮತ್ತೆ ಇಂಡಿಯಾಗೆ ಬರುತ್ತೇನೋ ಅನ್ನೋ ಕೆಲವೊಂದು ಪ್ರಶ್ನೆಗಳು ಓಡಾಡ್ತಾ ಇದ್ದಾವೆ. ಸ್ನೇಹಿತರೆ, ಮುಂದಿನ ಅಪ್ಡೇಟ್ ಬಂದ್ಬಿಟ್ಟು ಈ ಚೈನಾ ಅವರು ಒಂದು ರೋಬೋಟ್ ಅನ್ನ ಕಂಡುಹಿಡಿತಾ ಇದಾರಂತೆ. ಸೊ ಅದರಲ್ಲಿ ಈ ಪ್ರೋಟೋ ಸಿಸ್ಟಮ್ ಅನ್ನ ಮಾಡಿಬಿಟ್ಟು ಅದರಲ್ಲೇ ಮಗುವನ್ನ ಬೆಳೆಸ್ತಾರಂತೆ. ಅಂದ್ರೆ ಮಗುವಿಗೆ ಏನೇನ್ ಬೇಕೋ ರೋಬೋಟ ಎಲ್ಲವನ್ನು ಕೊಡತ್ತಂತೆ. ಸೊ ಮಗು ಕೃತಕವಾಗಿ ಮಗು ಅಲ್ಲೇ ಬೆಳೆಯತ್ತಂತೆ. ಸೊ ಅದರಿಂದ ಜನ್ಮ ನೀಡೋದನ್ನ ಮುಂದಿನ ವರ್ಷದಿಂದ ಚೈನಾ ಅವರು ತರ್ತಾ ಇದಾರಂತೆ. ಗೊತ್ತಿಲ್ಲ ಅದು ಬಂದ್ಮೇಲೆ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗತ್ತೆ, ಯಾವ ತರ ಸಕ್ಸಸ್ ಆಗತ್ತೆ. So I think so China ಅವರು ಈ ಪ್ರೆಗ್ನೆನ್ಸಿ ಸಿಸ್ಟಮ್ ಅನ್ನೇ ಕಂಪ್ಲೀಟ್ ಆಗಿ ತೆಗೆಯೋ ತರ ಕಾಣ್ತಾ ಇದ್ದಾರೆ. So brilliant people. So ಮುಂದಿನ ದಿನಗಳಲ್ಲಿ ಸೊ ಎಲ್ಲಾನು AI and ರೋಬೋಟೇ ಮಾಡತ್ತೇನೋ ಗೊತ್ತಿಲ್ಲ. ಅಂಡ್ ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ AI, ಊಟ ಮಾಡಿಸೋದು AI, ಆ ರೋಬೋಟೇ ಎಲ್ಲ ನಮ್ಗೆ ತಿನ್ಸುತ್ತೆ ಅನ್ಸುತ್ತೆ. ಏನ್ ರೋಬೋಟೇ ನಮಗೆ ಕೂಡಿಸಿ ಬಿಡ್ತಾರೋ, ಯಾವ ಸಿಸ್ಟಮ್ ಯಾವ ಟೆಕ್ನಾಲಜೀಸ್ ಬರ್ತಾ ಇದೆ, ತುಂಬಾ ಡೆವಲಪ್ ಆಗ್ತಾ ಇದೆ. ನೋಡೋಣ ಯಾವ ತರ ಬರ್ತಾ ಇದೆ ಅಂತ. ಈ ನೆಕ್ಸ್ಟ್ ಇಂದ ಸೊ ನಿಮಗೆ ಮಕ್ಕಳು ಬೇಕು ಅಂತಂದ್ರೆ ನೀವು ಈ ರೋಬೋಟ್ ಮುಖಾಂತರನೇ ಮಗುವನ್ನ ಬೆಳೆಸೋದು. ಅದು ಒಂದು ಏನೋ ಕೇಳಿದೆ ನಾನು, ಒಂದು 10ರಿಂದ 15 ಲಕ್ಷ ಏನೋ ಖರ್ಚಾಗ್ಬೋದಂತೆ ರೋಬೋಟ್ ಇಂದಾನೆ ಮಗು ಬೆಳೆಸೋದಂತೆ. ಈ ಯಾವೆಲ್ಲ ಟೆಕ್ನಾಲಜಿ ಬರ್ತಾ ಇದೆ ಗೊತ್ತಿಲ್ಲ. ಈ ಪ್ರೆಗ್ನೆನ್ಸಿ ಅನ್ನೋ ಕಾನ್ಸೆಪ್ಟ್ ಅನ್ನೇ ಈ ಚೈನಾದವರು ತೆಗೆದು ಹಾಕ್ಬಿಡ್ತಾರೆ ಏನೋ, ಏನೇನೋ ಆಗ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗತ್ತೆ, ಯಾವ ತರ ಅದು ಇಂಪ್ಲಿಮೆಂಟ್ ಮಾಡ್ತಾರೆ. ಒಟ್ನಲ್ಲಿ ಈ ಮಗುವಿಗೆ ಜನ್ಮ ನೀಡ್ತಕ್ಕಂಥ ಒಂದು ರೋಬೋಟ್ ಅನ್ನ ಚೈನಾ ಅವರು ರೆಡಿ ಮಾಡ್ತಾ ಇದಾರಂತೆ. ಸೊ ಅದು ಯಾವ್ಯಾವ ತರ ಬರುತ್ತೋ, ಹೆಂಗ್ ಬರುತ್ತೋ ಅದನ್ನೆಲ್ಲ ನಾವು ನೋಡೋಣ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಫ್ಯೂಚರ್ ನಲ್ಲಿ ಇದನ್ನೇ ಕಂಟಿನ್ಯೂ ಆದ್ರೆ ನಾವೆಲ್ಲ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಆಗೋ ಸಾಧ್ಯತೆಗಳು ಇದೆ. ಯಾಕಂದ್ರೆ ದಿನ ದಿನ ಟೆಕ್ನಾಲಜೀಸ್ ಇಂಪ್ಲಿಮೆಂಟ್ ಆಗ್ತಾನೆ ಇದೆ. ನಾವು ನೋಡದೆ ಎಕ್ಸ್ಪೆಕ್ಟ್ ಮಾಡದೇ ಇರೋದೆಲ್ಲ ಟೆಕ್ನಾಲಜೀಸ್ ಬರ್ತದೆ. ಇವಾಗೆಲ್ಲ AI ನೋಡಿ, AI and ChatGPT ಇದೆಲ್ಲ ಹೆಂಗ್ ಹೆಂಗ್ ಬರ್ತಾ ಇದೆ ಅಂತಂದ್ರೆ ಚೈನಾ ಅವರಂತೂ ಯಾವ್ಯಾವ ತರ ಏನೇನ್ ತರ್ತಾ ಇದಾರೋ ಗೊತ್ತಿಲ್ಲ. ChatGPT ಬಂದಿದೆ ಅಂದ ಕೂಡ ಅದ್ರ ಬೆನ್ನಲ್ಲೇ ಡೀಪ್ ಸೀಕ್ ಎಲ್ಲ ತಗೊಂಬಂದ್ರು. ಸೊ ಎಲ್ಲ ಮಾರ್ಕೆಟ್ ಅನ್ನೇ ಅಲ್ಲೋಲ ಕಲ್ಲೋಲ ಮಾಡ್ಬಿಟ್ರು. ನೋಡೋಣ ಸ್ನೇಹಿತರೆ, ಮುಂದಿನ ಅಪ್ಡೇಟ್ಸ್ ಏನಿದೆ ಅಂತಂದ್ರೆ ಈ HMD ಅವರು ಒಂದು ಮೊಬೈಲ್ ಅನ್ನ ಲಾಂಚ್ ಮಾಡ್ತಾ ಇದ್ರಂತೆ. ಅದು ಬರೀ ಮಕ್ಕಳಿಗೆ. ಸೊ ಅದರಲ್ಲಿ ಏನಾದರೂ ಅಡಲ್ಟ್ ಆಮೇಲೆ ಸೆಕ್ಸುವಲ್ ಕಂಟೆಂಟ್ಸ್ ಏನಿರುತ್ತಲ್ಲ, ಸೊ ಚಿಕ್ಕ ಮಕ್ಕಳೆಲ್ಲ ನೋಡದೇ ಇರ್ತಕ್ಕಂಥದ್ದು ಎಲ್ಲ ಏನಿರುತ್ತಲ್ಲ, I think ನಾವು ಒಂದು ಲಾಸ್ಟ್ ಒಂದು ರೀಲ್ ಮಾಡಿದ್ದೀವಿ. ಸೊ ಫೇಸ್ಬುಕ್ ಮತ್ತೆ ನಮ್ಮ ಇನ್ಸ್ಟಾಗ್ರಾಮದಲ್ಲಿ ಅದು ಆಲ್ರೆಡಿ ಇದೆ. ಸೊ ಸುಮಾರು ಜನ ನೋಡಿದಿರ ಅನ್ಸುತ್ತೆ ಇನ್ಸ್ಟಾಗ್ರಾಮಲ್ಲಿ. ಸೊ ಫೇಸ್ಬುಕ್ಕಲ್ಲಿ ಯಾವ ಥರ ಸೆಕ್ಸುವಲ್ ಕಂಟೆಂಟ್ಸ್ ಬೇಡದೇ ಇರತಕ್ಕಂಥ ಕೆಟ್ಟ ವಿಡಿಯೋಗಳೆಲ್ಲ ಬರ್ತಾ ಇದೆ ಅಂದ್ರೆ ಅಲ್ಲಿ ಯಾವ ಥರ ಬ್ಲಾಕ್ ಮಾಡೋದು ಅಂತ ನಾವು ತೋರಿಸಿದ್ವಿ. ಸೊ ಹಾಗೇನೆ HMD ಅವರು ಅಂದ್ರೆ ಈ ಮಕ್ಕಳಿಗೋಸ್ಕರನೇ ಒಂದು ಮೊಬೈಲ್ ಅಂದ್ರೆ ಅವ್ರೇನಾದ್ರೂ ಯಾವ್ದಾದ್ರು ಕಂಟೆಂಟ್ ಬಂತು ಅಂದ್ರೆ, ಕೆಟ್ಟದಾಗಿರೋ ಕಂಟೆಂಟ್ ಬಂದ್ರೆ ಅದು ಆಟೋಮೆಟಿಕ್ ಆಗಿ ಬ್ಲರ್ ಆಗತ್ತಂತೆ. ಸೊ ನನಗನ್ಸಿದ ಮಟ್ಟಿಗೆ ಈ ಒಂದು ಫೀಚರ್ ಎಲ್ಲಾ ಮೊಬೈಲಲ್ಲಿ ಕೊಟ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅಂದ್ರೆ ಈಗ ನಾವು ಮಕ್ಕಳಿಗೆ ಕೊಡ್ಬೇಕಾದ್ರೆ ಚೈಲ್ಡ್ ಮೋಡ್ ಅಂತ ನಾವೇನಾದ್ರೂ ಒಂದು ಈಗ ಎಕ್ಸಾಂಪಲ್ ಏನಂದ್ರೆ, ಈಗ ನಾವು ನೆಕ್ಸ್ಟ್ ಮಕ್ಕಳಿಗೆ ಕೊಡ್ಬೇಕಂದ್ರೆ ಒಂದು ಚೈಲ್ಡ್ ಮೋಡ್ ಅಂತೇಳಿ ನಾವೇನಾದ್ರೂ ಟರ್ನ್ ಆನ್ ಮಾಡಿ ಕೊಟ್ಬಿಟ್ರೆ ಸೊ ಅವ್ರಿಗೆ ಯಾವುದೇ ರೀತಿ ಆ ಥರ ವಿಡಿಯೋಸ್ಗಳು ತೋರಿಸದೇ ಇರುವಾಗೆ ನೋಡ್ಬೇಕು. ಫಸ್ಟ್ ಆಫ್ ಆಲ್ ಏನಂದ್ರೆ ಮಕ್ಕಳಿಗೆ ನಾವು ಮೊಬೈಲ್ ಕೊಡೋದೇ ತಪ್ಪು. ಯಾಕಂದ್ರೆ ಮಕ್ಕಳಿಗೆ ಮೊಬೈಲ್ ಕೊಡೋದ್ರಿಂದ ಬ್ರೈನ್ ಇಂಪ್ಯಾಕ್ಟ್ ಆಗುತ್ತೆ, ಆಮೇಲೆ ಅವರಿಗೆಲ್ಲ ಐಸ್ ಎಲ್ಲ ಇಂಪ್ಯಾಕ್ಟ್ ಆಗುತ್ತೆ. ಸೊ ಸುಮಾರು ಹೆಲ್ತ್ ಕೆಟ್ಟೋಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಮೊಬೈಲನ್ನು ಮಕ್ಕಳಿಗೆ ಕೊಡಬಾರ್ದು. ಬಟ್ ಏನಾದರೂ ಕೊಡೋರು ಏನಾದರೂ ಇತ್ತು ಅಂತಂದ್ರೆ, ಅಥವಾ ಸ್ಟಡೀಸ್ ಎಲ್ಲ ಕೆಲವೊಂದು ಸ್ಕೂಲ್ಗಳಲ್ಲೆಲ್ಲ ಏನೋ ವಾಟ್ಸಪ್ಪಲ್ಲಿ ಅದು ಇದು ಏನೇನೋ ಕಳಿಸ್ತಾ ಇರ್ತಾರೆ. ಸೊ ಆ ಸ್ಕೂಲ್ದು ಏನೋ ಅದ್ರ ಅಪ್ಡೇಟ್ಸ್ ಇರುತ್ತಲ್ಲ, ಚಿಕ್ಕ ಮಕ್ಕಳಿಗೆ ಅದನ್ನು ತೋರಿಸುವಾಗ ಅಂದ್ರೆ, ಸೊ ಈ ಅಡಲ್ಟ್ ರಿಲೇಟೆಡ್ ಏನೇನು ಇರುತ್ತಲ್ಲ ಅದನ್ನ ನಾವು ಚೈಲ್ಡ್ ಮೋಡ್ ಅಂತ ನಾವು ಹಾಕ್ಬಿಟ್ರೆ ಸೊ ಅದನ್ನ ಅದು ತೋರಿಸೋದಿಲ್ಲ. ಸೊ ಈ ಒಂದು ಫೀಚರ್ ಎಲ್ಲ ಮೊಬೈಲಲ್ಲಿ ಬಂದ್ರೆ ಒಳ್ಳೆಯದು. ಯಾಕಂದ್ರೆ ನಾವು ನಮ್ಮ ಕೈಯಲ್ಲಿ ಇರ್ತಕ್ಕಂಥದ್ದನ್ನ ನಾವು ಮಕ್ಕಳಿಗೆ ಕೊಡ್ಬೇಕಾದ್ರೆ ಚೈಲ್ಡ್ ಮೋಡ್ ಅಂತ ನಾವು ಇಟ್ಕೊಟ್ಬಿಟ್ರೆ ಅವ್ರಿಗೆ ಆಟೋಮೆಟಿಕ್ ಆಗಿ ಅದು ಬಂದ್ಬಿಡ್ಬೇಕು. ಅಂತ ಒಂದು ಫೀಚರ್ ಎಲ್ಲ ಮೊಬೈಲಲ್ಲಿ ಬಂದ್ರೆ ಒಳ್ಳೆಯದು. ಸೊ ಈಗ HMD ಅವರು ಅದನ್ನ ಸಪ್ರೇಟ್ ಮೊಬೈಲ್ ಮಾಡಿದ್ದಾರೆ. ಸೊ ಈ ಫೀಚರ್ I think ಕೆಲವೊಂದು ಮೊಬೈಲಲ್ಲಿ ಇದೆ, ಈ ಫೀಚರು ಸೆಟ್ಟಿಂಗ್ಸ್ ಏನೋ ಇದೆ, ಬಟ್ ಇದನ್ನು ಎಲ್ಲ ಮೊಬೈಲ್ಗೆ ತಂದ್ರೆ ಇನ್ನೂ ಒಳ್ಳೆಯದಂತ ಅನಿಸುತ್ತೆ. ಮುಂದಿನ ಅಪ್ಡೇಟ್ಸ್ ಬಂದ್ಬಿಟ್ಟು ಈ ಆಪಲ್ ಐಫೋನ್ಸ್ಗಳೇನಿದೆಯಲ್ಲ, ನಮ್ಮ ಇಂಡಿಯಾದಲ್ಲಿ ಮುಂಚೆ ಕೆಲವೊಂದು ಸೀರೀಸ್ಗಳು ಮಾತ್ರ ಅಸೆಂಬಲ್ ಆಗ್ತಿತ್ತು, ರೆಡಿ ಆಗ್ತಾ ಇತ್ತು. ಸೊ ಇವಾಗ ಹೊಸ ಅಪ್ಡೇಟ್ ಏನಿದೆ ಅಂತಂದ್ರೆ ಎಲ್ಲಾ ತರದ ಮಾಡೆಲ್ಸ್ಗಳು ನಮ್ಮಲ್ಲಿ ರೆಡಿ ಆಗೋ ತರ ಒಂದು ಅಪ್ಡೇಟ್ ಬಂದಿದೆ. ಸೊ ನೆಕ್ಸ್ಟ್ iPhone 17 ಏನೋ ಲಾಂಚ್ ಆಗ್ತಾ ಇದೆ. ಸೊ ಎಲ್ಲ 17 ಸೀರೀಸ್ ಏನಂದ್ರೆ ಅದನ್ನ ಇಂಡಿಯಾ ಅಲ್ಲೇ ಅಸೆಂಬ್ಲಿ ಆಗತ್ತಂತೆ, ಅದು ಇಂಡಿಯಾ ಅಲ್ಲೇ ರೆಡಿ ಆಗತ್ತಂತೆ. ಅದ್ರ ಜೊತೆಗೇನೆ ಎಲ್ಲ ಆಪಲ್ ಮೊಬೈಲ್ಸ್ಗಳು ಏನಿದೆಯಲ್ಲ, ಸೊ ಅದನ್ನೆಲ್ಲ ಇಂಡಿಯಾ ಅಲ್ಲೇ ರೆಡಿ ಆಗತ್ತಂತೆ. ಸೊ ಒಳ್ಳೆ ಫೀಚರ್, ಯಾಕಂದ್ರೆ ಇದರಿಂದ ಒಳ್ಳೆ ಜಾಬ್ಸ್ ಎಲ್ಲ ಹೆಚ್ಚೆಚ್ಚಿಗೆ ಕ್ರಿಯೇಟ್ಸ್ ಆಗತ್ತೆ. ಸೊ ಯುವಕರಿಗೆಲ್ಲ ಜಾಸ್ತಿ ಕೆಲಸ ಸಿಗತ್ತೆ. ಸೊ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಒಂದು ಸ್ಮಾಲ್ ಆಗಿ ಕೆಲವೊಂದು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಸೊ ಇದೇ ತರ ನಾವು ಎಲ್ಲ ಕೆಲವೊಂದು ಟೆಕ್ಸ್ಟ್ ರಿಲೇಟೆಡ್ ವಿಡಿಯೋಗಳಾಗಲಿ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ವಿಡಿಯೋಗಳಾಗಲಿ ನಾನು ಏನೇನು ಹೊಸ ಅಪ್ಡೇಟ್ ಬಂದಿದೆ ಅದನ್ನೆಲ್ಲ ನಾನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈ ಸೋಷಿಯಲ್ ಮೀಡಿಯಾ ರಿಲೇಟೆಡ್ ಏನೇನಿದೆ, ಸೊ ಯಾವ ಥರ ಕ್ರಿಯೇಟ್ ಮಾಡಬೇಕು ಅಥವಾ ಅದರಿಂದ ದುಡ್ಡು ಯಾವ ಥರ ಮಾಡಬೇಕು, ಫೇಸ್ಬುಕ್ಕಿಂದ ಯಾವ ಥರ ದುಡ್ಡು ಮಾಡಬೇಕು ಅಥವಾ ಯೂಟ್ಯೂಬಿಂದ ಯಾವ ಥರ ದುಡ್ಡು ಮಾಡಬೇಕು, ಅದನ್ನು ಯಾವ ಥರ ಗ್ರೋತ್ ಮಾಡಬೇಕು, ಸೊ ವಾಟ್ಸಪ್ಪಲ್ಲಿ ಏನೇನು ಅಪ್ಡೇಟ್ಸ್ ಬರ್ತಾ ಇದೆ, ಹೊಸ ಟೆಕ್ನಾಲಜಿ ಏನೇನು ಅಪ್ಡೇಟ್ಸ್ ಬರ್ತಾ ಇದೆ, ಎಲ್ಲ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಾನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.